ಕೊತ್ತೂರು ಮಂಜಣ್ಣ ಮಾತಂಗೆಣ್ಣು ಕೊತ್ತೂರು ಮಂಜಣ್ಣ.
ದಾಸರ ದಾಸ, ಶ್ರೇಷ್ಠ ದಾಸ ಅಂತ ಹೆಸರು ಪಡೆದಂತ ನಮ್ಮ ಕನಕದಾಸರ ಕಾರ್ಯಕ್ರಮಕ್ಕೆ ನಮ್ಮ ಕುರುಬ ಸಮಾಜದ ಶ್ರೇಷ್ಠರು ಶ್ರೀ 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 ಮಹಾಸ್ವಾಮಿಗಳು ಆಶೀರ್ವಾದದೊಂದಿಗೆ ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡ್ಕೊಂಡು ಹೋಗ್ತಾ ಇದೆ. ಟೈಮ್ ಸಹ ಇಲ್ಲ. ಹಾಗಾಗಿ ವೇದಿಕೆ ಇರುವಂತ ಆಂಧ್ರ ಪ್ರದೇಶ್ ಎಂ ಪಿ ಸಾಹೇಬರು, ಮಂತ್ರಿಗಳು, ನಮ್ಮ ಅಣ್ಣನ ಸಮಾನ. ಯಾಕಂದ್ರೆ ನಮ್ಮ ಅಣ್ಣ ಇರೋ ಜೊತೆಲಿರೋ ಸಿದ್ದರಾಮಯ್ಯನವರು ಎಲ್ಲ ತುಂಬ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನಡೆಸ್ಕೊಂಡು ಬಂದಿದ್ದಾರೆ. ನಿಜ, ಆಲಂಗೂರು ಶ್ರೀನಿವಾಸ ಈ ಸ್ಥಳ ಕೊಡ್ಬೇಕಾದ್ರೆ ನಿಮ್ಮ ಆಶೀರ್ವಾದ ಜಾಸ್ತಿ ಇತ್ತು. ನಿಮ್ಮ ಆಶೀರ್ವಾದದಿಂದ ಜಾಗ ಕೊಟ್ಟಿದ್ದಾರೆ. ಆದರೆ ಜಾಗವನ್ನ ಬೆಳೆಸಿ ಈ ಮಟ್ಟ ತಗೊಂಡ್ಬಂದಿದ್ದು ನಿಮ್ಮ ಕುರುಬ ಸಮುದಾಯ, ನಿಮ್ಮ ಕುರುಬ ಜನಾಂಗ. ಹಂಗಾಗಿ ನಾನು ಯಾವತ್ತೂ ನಿಮ್ಮ ಚಿರಋಣಿ ಆಗಿರ್ತೀವಿ. ನಿಮ್ಮ ಯಾಕಂದ್ರೆ ಯಾವುದೇ ಕುರುಬ ಜನಾಂಗಕ್ಕೆ ಆಲಂಗೂರು ಯಾವತ್ತೂ ಬಿಟ್ಟಿಲ್ಲ, ಇವತ್ತು ಬಿಟ್ಟಿಲ್ಲ, ಮುಂದಕ್ಕೆ ಬಿಡಲ್ಲ ಅಂದ್ಬಿಟ್ಟು ನಿಮ್ ಜೊತೆ ನಾವು ಇರ್ತೀವಿ ಅಂತ ನಾವು ಮಾತು ನಿಲ್ಲಿಸ್ತಾ ಇದ್ದೇನೆ. ಜೈ ಕನಕದಾಸ.
ಕೊತ್ತೂರು ಮಂಜಣ್ಣ ಮಾತಂಗೆಣ್ಣು ಕೊತ್ತೂರು ಮಂಜಣ್ಣ.
ದಾಸರ ದಾಸ, ಶ್ರೇಷ್ಠ ದಾಸ ಅಂತ ಹೆಸರು ಪಡೆದಂತ ನಮ್ಮ ಕನಕದಾಸರ ಕಾರ್ಯಕ್ರಮಕ್ಕೆ ನಮ್ಮ ಕುರುಬ ಸಮಾಜದ ಶ್ರೇಷ್ಠರು ಶ್ರೀ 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 ಮಹಾಸ್ವಾಮಿಗಳು ಆಶೀರ್ವಾದದೊಂದಿಗೆ ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡ್ಕೊಂಡು ಹೋಗ್ತಾ ಇದೆ. ಟೈಮ್ ಸಹ ಇಲ್ಲ. ಹಾಗಾಗಿ ವೇದಿಕೆ ಇರುವಂತ ಆಂಧ್ರ ಪ್ರದೇಶ್ ಎಂ ಪಿ ಸಾಹೇಬರು, ಮಂತ್ರಿಗಳು, ನಮ್ಮ ಅಣ್ಣನ ಸಮಾನ. ಯಾಕಂದ್ರೆ ನಮ್ಮ ಅಣ್ಣ ಇರೋ ಜೊತೆಲಿರೋ ಸಿದ್ದರಾಮಯ್ಯನವರು ಎಲ್ಲ ತುಂಬ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನಡೆಸ್ಕೊಂಡು ಬಂದಿದ್ದಾರೆ. ನಿಜ, ಆಲಂಗೂರು ಶ್ರೀನಿವಾಸ ಈ ಸ್ಥಳ ಕೊಡ್ಬೇಕಾದ್ರೆ ನಿಮ್ಮ ಆಶೀರ್ವಾದ ಜಾಸ್ತಿ ಇತ್ತು. ನಿಮ್ಮ ಆಶೀರ್ವಾದದಿಂದ ಜಾಗ ಕೊಟ್ಟಿದ್ದಾರೆ. ಆದರೆ ಜಾಗವನ್ನ ಬೆಳೆಸಿ ಈ ಮಟ್ಟ ತಗೊಂಡ್ಬಂದಿದ್ದು ನಿಮ್ಮ ಕುರುಬ ಸಮುದಾಯ, ನಿಮ್ಮ ಕುರುಬ ಜನಾಂಗ. ಹಂಗಾಗಿ ನಾನು ಯಾವತ್ತೂ ನಿಮ್ಮ ಚಿರಋಣಿ ಆಗಿರ್ತೀವಿ. ನಿಮ್ಮ ಯಾಕಂದ್ರೆ ಯಾವುದೇ ಕುರುಬ ಜನಾಂಗಕ್ಕೆ ಆಲಂಗೂರು ಯಾವತ್ತೂ ಬಿಟ್ಟಿಲ್ಲ, ಇವತ್ತು ಬಿಟ್ಟಿಲ್ಲ, ಮುಂದಕ್ಕೆ ಬಿಡಲ್ಲ ಅಂದ್ಬಿಟ್ಟು ನಿಮ್ ಜೊತೆ ನಾವು ಇರ್ತೀವಿ ಅಂತ ನಾವು ಮಾತು ನಿಲ್ಲಿಸ್ತಾ ಇದ್ದೇನೆ. ಜೈ ಕನಕದಾಸ.